ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ನಮಸ್ತೆ ನಮಸ್ತೆ ಇದೊಂದು ಮ್ಯಾಕ್ಸಿಮ್ ಒಂದು ಗಡಿ ಕಳಿಸ್ಕೊಟ್ಟಿದ್ರಲ್ಲ ಹಾ ಮಾಡೆಲ್ ಇದು ಎರಡ್ ಸಾವಿರದ ಹದಿನಾಲ್ಕು ಸರ್ ಅದು ಓನರ್ ಎಷ್ಟು ಸರ್ ಓನರ್ ಗಡಿ ಸೆಕೆಂಡ್ ಓನರ್ ಆಗೈತೆ ಡಾಕ್ಯುಮೆಂಟ್ಸ್ ಎಲ್ಲ ನಿಮಗಿದೆಯಾ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ ಎಲ್ಲರೋ ಇದೆ ಅದು ಫ್ರೆಶ್ ಐತೆ ಈ ತಿಗ್ನಲ್ ಮಾಡ್ಸಿರೋದೇ ಇಲ್ಲ ಇವಾಗ ಮಾಡ್ಸಿದಿರಾ ಹಾ ಈಗ ಮಾಡ್ಸಿರೋದು ನೋಡಿ ಯಾವಾಗ ಸರಗಡಿ ಮಲ್ಲಾ ಸಾ ನೋಡಿರತನೆ ಗಡಿ ಮಲ್ಲಾ ಹಾ ನೋಡಿ دیا ಲೋಡಿ ನೋಡಿ ಆಯ್ತಾ ಅಂತನ ಇಲ್ಲ ಲೋಡ್ ಲೋಡ್ ಆಯ್ತಾ ಅಂತ ಲೋಡಿ ಈಗ ಏನು ಲೋಡಿ ಇಲ್ಲ ಲೋನ್ ನೋಡಿ ಲೋಡನ ಲೋನ್ ಲೋನ್ ಏನಿಲ್ಲ ಸರ್ ಯಾವ ಲೋನೂ ಇಲ್ಲ ರನ್ನಿಂಗ್ ಆಗಿರೋ ದಷ್ಟು ಗಡಿ ಎಸ್ ಏನ್ ಸರ್ ರನ್ನಿಂಗ್ ಗಾಡಿ ಓಡ್ರೋದು ಆ ಗಾಡಿ ಓಡ್ರೆ ಒಂದು ಚಿಲ್ಲರೆ ಚಿಲ್ದ್ರೆ ಓಡಿತೆ ಅಕ್ಕ ಪಕ್ಕ ನೋಡಿದನ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಏನಿಲ್ಲ ಸರ್ ಅಕ್ಕ ಸೂಪರ್ ಆಗಿದೆ ಟೈರ್ ಗಳು ಟೈರ್ ಗಳು ಟೈರ್ ಗಳು ಈಗ ರೀಸೆಂಟ್ ಆಗಿ ಆಕ್ಸಿರಾವ್ ಏನು ಒಂದ 20 ಒಂದು 20% ಹೋಗಿರಬಹುದು ಅಷ್ಟೇ ಇಷ್ಟ್ ಕೊಡ್ತಿದ್ರೆ ನಮ್ಮ ಮೈಲೇಜ್ ಗಡಿ ಮೈಲೇಜ್ 20 ಕೊಡ್ತೈತೆ ಸರ್ ಅದು ಫನ್ ಕೊಡ್ತಿದೀಯಾ ಹಾ ಬಿಎಸ್ 3 ನೇ ಇದು ಬಿಎಸ್ 4 ಬಿಎಸ್ 4 ಹ್ಮ್ ಎಷ್ಟಕ್ಕೆ ಮ್ಯಾಕ್ಸಿಮಮ್ ಪ್ಲಸ್ ಓ ಮೈದರ ಮ್ಯಾಕ್ಸಿಮಮ್ ಪ್ಲಸ್ ಹಾ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಡಿಗೆ ಗಾಡಿಗೆ ಏನು ಮಾಡಿಸಿಲ್ಲ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿಲ್ಲ ಮಾಡಿಸಿದ ಈಗ ನಿಮಗೆ ಫೋಟೋ ಹಾಕಿದಿನಲ್ಲ ಓಹೋ ಈಗ ಎಫ್ಸಿ ಮಾಡ್ಸಕ್ಕೆ ತಿರ್ಗಾ ಮುಂದಗಡೆ ಎಲ್ಲ ಫ್ರಂಟ್ ಅಲ್ಲಿ ಪೇಂಟಿಂಗ್ ಮಾಡ್ಸಿದಿನಿ ಹೌದಾ ಹಾ ಇದೆಲ್ಲ ಗಾಡಿ ಲೊಕೇಶನ್ ಮಂಡ್ಯ ಪಾಂಡುಪುರ ಎಷ್ಟು ಹೇಳ್ತೀರಾ ನೀವು ಗಾಡಿಗೆ ರೇಟ್ ಒಂದು ವರೆ ಹೇಳ್ತಾ ಇದೀರಾ ಸರ್ ಒಂದು ವರೆ ಮಾಡಲ್ ಎಷ್ಟು 2014 14 ಒಂದು ಫೈನಲ್ ಎಷ್ಟು ಕೊಡ್ತೀರಾ ಏನು ಒಂದು 5000 10000 ಅತ್ತಾಗಿತ್ತಾ ಸರ್ ಒಂದು 1000 ಬಿಟ್ ಕೊಡ್ತೀರಾ